ನಮಸ್ಕಾರ. ಈ ದಿನ ಪೂಜೆ ಮತ್ತು ವ್ರತದ ನಿಯಮಗಳಲ್ಲಿ ಯಾವುದರ ಪಾಲನೆ ಮುಖ್ಯ ಅಂತ ನೋಡೋಣ. ಒಬ್ರು ಸಾಧಕರು, ತುಂಬಾ ಉತ್ತಮವಾದ ಮನೆತನ, ಉತ್ತಮ, ಒಬ್ಬನೇ ಮಗ, ಸಾಧನೆ ಮಾಡ್ತಾ ಆಧ್ಯಾತ್ಮಿಕದ ಪರಂಪರೆಯೊಳಗೆ ತನ್ನದೇ ಆದ ಒಂದು ಸಾಧನೆಯ ಉತ್ತುನ್ ಉತ್ತುಂಗ ಆ ಶಿಖರವನ್ನು ಏರ್ಬೇಕು ಅಂದ್ರೆ ಏನಾಗಿತ್ತು ಅವ್ರ ಜಾತಕದಲ್ಲಿ ಅಂತ ಸ್ವಲ್ಪ ನೋಡೋಣ. ಮೊನ್ನಿಂದನೇ ಒಬ್ರು ಕೇಳ್ತಿದ್ದಾರೆ, ಗುರುಗಳೇ ಅವರು ಎಲ್ಲವೂ ಇದ್ದು ಒಬ್ಬನೇ ಮಗ, ಶ್ರೀಮಂತರು, ಉತ್ತಮವಾದ ಮನೆತನ, ಉತ್ತಮವಾದ ಕುಟುಂಬ, ಕಾರು, ಬಂಗ್ಲೆ, ಸೈಟು ಎಲ್ಲ ಇದೆ. ಬಟ್ ಇದನ್ನೆಲ್ಲವನ್ನ ಸರಿಸಿ ಸಾಧನೆ ಮಾಡ್ತಾ ನವರಾತ್ರಿ ಉತ್ಸವದಲ್ಲಿ ಹೆಚ್ಚು ಆಸಕ್ತಿ ವಹಿಸಿ ದೇವಿಯನ್ನ ಪಾರಾಯಣ ಮಾಡ್ತಾ ತನ್ನದೇ ಆದ ಒಂದು ಸ್ಥಿತಿಯಿಂದ ಸಾಧನೆಗೆ ಹೋದ. ಮನೆಯವ್ರಿಗೆ ಹೇಗಾಗಿರ್ಬೇಡ ಹೇಳಿ, ಒಬ್ಬನೇ ಮಗ ಅಖಂಡ ಸನ್ಯಾಸತ್ವ ಸ್ವೀಕರಿಸಿದ್ರೆ ಎಷ್ಟು ಗಲಿಬಿಲಿ ಆಗಿರ್ಬೇಡ ಹೇಳಿ. ಅಂಥವರ ಸಾಲಿನಲ್ಲಿ ಈ ಜಾತಕದವರು. ನನಗೆ ಡೇಟ್ ಆಫ್ ಬರ್ತು ಟೈಮ್ ಕೊಟ್ಟರು, ಬಟ್ ನಾನು ಈ ಪ್ರೆಡಿಕ್ಷನ್ ಅಲ್ಲಿ ಅವರ ಹೆಸರು, ವಿಳಾಸ ಯಾವುದನ್ನು ನಾನು ಹೇಳಲ್ಲ. ಯಾಕೆ ಅಂದ್ರೆ ಅವರ ವೈಯಕ್ತಿಕವಾದ ಒಂದು ವಿಷಯಗಳನ್ನು ನಾನು ಬಹಿರಂಗಪಡಿಸಲ್ಲ. ಅದು ನನ್ನ ಪ್ರೆಡಿಕ್ಷನ್, ನನ್ನ ನಿಯಮ, ಯಾರದೇ ಆಗಿರ್ಲಿ. ಸೊ ಯಾಕೆ ಹಿಂಗಾಯ್ತು ಅಂತ ನೋಡಿಸ್ತೀನಿ, ತೋರ್ಸೋಣ ಏನಿದೆ ಅದರಲ್ಲಿ. ಸೊ ಎಲ್ಲಾ ಸಂಸ್ಕಾರ ಎಲ್ಲಾ ಇದ್ದು ಈ ಸಂಸಾರಿಕದಲ್ಲಿ ಚೆನ್ನಾಗಿ ಜೀವನ ಮಾಡಬೇಕು ಅನ್ನೋದೇ ಎಲ್ಲರದು. ಒಂದು ನೆನಪಿಟ್ಟುಕೊಳ್ಳಿ, ಯಾರ ರಾಶಿ ಚಕ್ರಗಳಲ್ಲಿ ಆಶ್ರಲ ಜ್ಯೋತಿಷ್ಯದ ಬಗ್ಗೆ ಗಮನ, ಕ್ಯೂರಿಯಾಸಿಟಿ, ನಾನು ಕೇಳಬೇಕು ಅಂತ ಹಂಬಲ ಬರ್ತಾ ಇದೆ ಅಂದ್ರೆ ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಗಳಲ್ಲಿ ಸಾಡೆ ಸಾತಿ ಸ್ಟಾರ್ಟ್ ಆಗಿರುತ್ತೆ. ದಶೆಗಳಲ್ಲಿ ಆದ್ರೂ ಆಗಿರ್ಬೋದು, ಭುಕ್ತಿಗಳಲ್ಲಿ ಆದ್ರೂ ಆಗಿರ್ಬೋದು, ಅಥವಾ ರಾಶಿ ಚಕ್ರದಲ್ಲಿ ಶನಿ ಮಹಾರಾಜ ಎಂಟ್ರಿ ಆಗಿರ್ತಾನೆ. ಅಲ್ಲಿ ಸಾಡೆ ಸಾತಿ ಕೂಡ ಆಗಿರ್ತದೆ. ಸಾಡೆ ಸಾತಿಲಿ ಎರಡೂವರೆ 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 ಏಳುವರೆ ವರ್ಷದಲ್ಲಿ ನಿಮಗೆ ಟಚ್ ಆಗೇ ಇರುತ್ತೆ. ಅವ್ರು ಮಾತ್ರ ಜ್ಯೋತಿಷ್ಯದ ಬಗ್ಗೆ ಗಮನ ಬರುತ್ತೆ. ಅಲ್ಲಿವರೆಗೂ ಜ್ಯೋತಿಷ್ಯ ಅಂದ್ರೆ ಅಷ್ಟೇನು ಕೇರ್ ಮಾಡಲ್ಲ, ಯಾಕೆಂದ್ರೆ ಜ್ಯೋತಿಷ್ಯ ಅಂದ್ರೆ ಅಷ್ಟಷ್ಟೇ. ಬಟ್ ಯಾವಾಗ ಶನಿ ಮಹಾರಾಜ ಎಂಟ್ರಿ ಆದ ದಶೆಗಳಲ್ಲಿ ಭುಕ್ತಿಗಳಂದ್ರೆ you are also started to enquiry in astrology. ನಾನು ಬಹಳ ಕಂಡ್ಕೊಂಡಿದ್ದೀನಿ, ಎಷ್ಟು ಜನ ನನಗೆ ಫಾಲೋ ಮಾಡಿ ನೋಡ್ತಿದಾರಲ್ವಾ, ಓಕೆ ಶನಿ ಮಹಾರಾಜರು ಇಲ್ಲಿದ್ದಾರೆ ಅಂದ್ರೆ ಸೊ ಎಂಟ್ರಿ that position ತಗೊಂಟು ಆ ಪ್ಲಾನೆಟ್ ಅಂದ್ರೆ ಅಯ್ಯೋ ಏನಾದ್ರೂ ಒಂದು ಇದ್ರಲ್ಲಿ ಸಿಗಾಕತ್ತೀರಾ, ಹೆಂಗೆಂಗೋ ಏನೇನೋ ಸ್ಟಡಿ ಮಾಡಿ ದೊಡ್ಡ ಹೈ ಲೆವೆಲ್, ನಾನು ದೊಡ್ಡ ಡಾಕ್ಟ್ರು ದೊಡ್ಡ ಇಂಜಿನಿಯರ್ ಏನೇನೋ ಅಂತೀರಿ. ಬಟ್ ಶನಿ ಮಹಾರಾಜ ಬಂದಾಗ ಕೂಲ್ ಆಗ್ಲೇಬೇಕು. ನಾನು ಅದು ಇದು ನಥಿಂಗ್ ಮ್ಯಾಟರ್, ನಾನಿದ್ದೀನಿ ಅಂತ ಹೇಳ್ತಾರ ಅವರು. ಅಂತವ್ರು ಮಾತ್ರ ನನಗೆ ಕಮ್ಯುನಿಕೇಟ್ ಮಾಡ್ತಾರೆ, ಗುರೂಜಿ ಅವರೇ ನನಗೆ ಹಿಂಗಾಗಿದೆ ಹೆಂಗೆ ಅಂತ, ಕಮ್ ನೋಡೋಣ ಅಂತ ಇವ್ರ ಪ್ರೆಡಿಕ್ಷನ್ ತಗೊಂಡೆ. ಸೊ ಇವ್ರದ್ದು ಏನಾಗಿದೆ, ಐದನೇ ಮನೆಯಲ್ಲಿ ಗುರು ಪುಣ್ಯ ಸ್ಥಾನ. ಸೊ ಪಾಸ್ಟ್ ಲೈಫ್ ಅಲ್ಲಿ ತುಂಬಾ ಪುಣ್ಯ ಇದೆ ಇವ್ರದ್ದು. ಆ ಪುಣ್ಯ ಸ್ಥಾನದ ಮನೆಯಿಂದ ನೆಕ್ಸ್ಟ್ ಸಡನ್ ಇಲ್ಲಿಂದ ತಗೊಂತು ಕಾಳ ಸರ್ಪ ದೋಷ, ಮೇನ್ ವೇಟೇಜ್ ಇರೋ ಗ್ರಹಗಳೆಲ್ಲ ಇಲ್ಲಿದಾವೆ. ಸೊ ಯಾವತ್ತು ಕಾಳ ಸರ್ಪ ದೋಷ ಬಂತು ಅಂದ್ರೆ ಅಲ್ಲಿ ನಿಮ್ಮ ಸಂಸಾರಿಕ ಏನು ಅನ್ಕೊಂಡಿರಲ್ಲ ಸುಖ ಭೋಗಗಳು ಹೊಡ್ತಾ ಬಿತ್ತು ಅಂತ ಅನ್ಕೊಳ್ಳಿ. ಈ ಪೂಜೆ ಮತ್ತು ಪ್ರಾರ್ಥನೆ ಜಪ ಇದನ್ನೆಲ್ಲ ಮಾಡ್ಕೊಂಡ್ರೆ ಮಾತ್ರ ಸೇಫ್ ಝೋನ್, ಇಲ್ಲ ಅಂದ್ರೆ ನಿಮ್ಗೆಲ್ಲ ಅಡೆತಡೆಗಳು. ಮೊದಲನೇದಾಗಿ ಮದುವೆ ಅಡೆತನ, ಮದುವೆಯಲ್ಲಿ ಫುಲ್ ಅಡೆತಡೆ. ಎಷ್ಟು ಅಡೆತಡೆ ಅಂದ್ರೆ ಎಲ್ಲ ಹತ್ರ ಬಂದಿರುತ್ತೆ, ಒಂದು ಇಲ್ಲ ಏನೋ ಒಂದು ಕೊರತೆ ಅಂತ ಸ್ಟಾಪ್. ಮತ್ ಮದುವೆ ಆಗಿ ಎಂಟತ್ತು ವರ್ಷ ಆಗಿರುತ್ತೆ, ಮಕ್ಕಳು ಸಂತಾನ ಭಾಗ್ಯದಲ್ಲಿ ಫೇಲ್ ಆಗ್ಬಿಡುತ್ತೆ. ಆ ತರ ಒಂದು ಈ ಝೋನ್ ಇದೆಯಲ್ವಾ ಕಾಳಸರ್ಪ ದೋಷ, ಇದು ಕೆಲಸ ಮಾಡುತ್ತೆ. ನೆಕ್ಸ್ಟ್ ಶನಿ ಇಲ್ಲಿ ಒಂಬತ್ತನೇ ಮನೆಯಿಂದ ದೃಷ್ಟಿ ಇದೆಯಲ್ಲ, ಈ ಈ ಸಾಧಕರು ಈ ಒಂದು ಶರಣರು ಇದನ್ನೆಲ್ಲ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಶನಿಯ ಪ್ರಭಾವ ಅಖಂಡ ಗುರುವಿನ ಮನೆಯಲ್ಲಿದೆ. ಈ ಗುರುವಿನ ದೃಷ್ಟಿ ಐದನೇ ಮನೆಯ ಪೂರ್ವ ಜನ್ಮದ ಪುಣ್ಯದ್ದಿದೆ. ಇಲ್ಲಿರೋ ಪುಣ್ಯ, ಇಲ್ಲಿರೋ ಒಂಬತ್ತನೇ ಮನೆ ಸಾಧನೆಗೆ, ಆಧ್ಯಾತ್ಮಿಕ ಸಾಧನೆಗೆ ಧನುಷ್ಯ ರಾಶಿ ಮನೆ, ಗುರು ಅಧಿಪತಿ ಆ ಮನೆಯದು. ಇಲ್ಲಿಂದ ಅವ್ರದ್ದು ಸಂಪೂರ್ಣವಾಗಿ ಹೊರಟು ಮುಂದೆ ಎಲ್ಲಿಗೆ ಹೊರಟು? ಹನ್ನೆರಡನೇ ಮನೆಗೆ ಬಂದ್ರು, ಲಾಕ್.
ಲಾಕ್, ಐಸೋಲೇಟೆಡ್. ಯಾಕೆ? ಇಲ್ಲಿ ಕಾಳಸರ್ಪ ದೋಷ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಪ್ರೆಡಿಕ್ಷನ್ ಇದು ಅಂದ್ರೆ. ಸೊ ಅವರ ಸಾಧನೆ ಇದೆ ಅಲ್ವಾ, ಅದಕ್ಕೆ ಈ ಶನಿ ಮರ ಸಂಪೂರ್ಣ ಸಪೋರ್ಟ್ ಮಾಡ್ಬಿಟ್ಟ. ಗುರುವಿನ ಮನೆಯಲ್ಲಿದ್ದಾನೆ, ಅವರು ನೆಕ್ಸ್ಟ್ ಲೆವೆಲ್ ಗುರು. ಅವ್ರೇನು ಸ್ಪಿರಿಚುವಲ್ ಹೇಳ್ತಾರೆ ಅದೇ ಆಗುತ್ತೆ, ಅದು ಆಗ್ಲೇಬೇಕು ಕೂಡ. ಯಾರ ಜಾತಕದಲ್ಲಿ ಅನ್ಕೊಂಡಿರ್ತೀರಿ ಏನು ನನ್ಗೇನಿಲ್ಲ, ನಾನು ಆ ಕಡೆ ಆಧ್ಯಾತ್ಮ ಮಾಡಲ್ಲ ಅಂತ, ಮಾಡಂಗ ಆಗುತ್ತೆ. ಆ ದಶೆಗಳು ಸ್ಟಾರ್ಟ್ ಆಗ್ಬೇಕು, ಕಿರಿಕಿರಿ ಶುರು ಆಗುತ್ತೆ. ಆಗ ಅನ್ಸುತ್ತೆ ಏನಪ್ಪ ಜೀವನ ಹೆಂಗಾಯ್ತಲ್ಲ ಅಂತ. ಫುಲ್ ಸಂಸಾರಂ, ಫುಲ್ ವೈರಾಗ್ಯಂ, ಇವೆರಡರ ನಡಕ ಇಲ್ಲಿ ಇಲ್ಲಿ ಗ್ರಹಗಳ ಎಂಟ್ರಿ ಸ್ಟಾರ್ಟ್, ದಶೆಗಳು ಸ್ಟಾರ್ಟ್. ಒಂದು ಭುಕ್ತಿಗಳಲ್ಲಿ ಸ್ವಲ್ಪ ಇರುತ್ತೆ, ವರ್ಷ ಎರಡು ವರ್ಷ ಒಂದೂವರೆ ವರ್ಷ ಇರುತ್ತೆ ಅನ್ಕೊಳ್ಳಿ. ಆ ಭುಕ್ತಿಗಳಲ್ಲಿ ಫುಟೇಜ್ ತಗೊಂಡಾಗ ಸ್ವಲ್ಪ ಅಪ್ ಅಂಡ್ ಡೌನ್ ವೇರಿಯೇಷನ್ ಇರುತ್ತೆ. ಬಟ್ ದಶೆ ತಗೊಂಡಾಗ ಆ ಒಂದು ದಶೆ ತಗೊಂಡು ಅದೇ ಒಂದು ಭುಕ್ತಿ ನಡೆದು ಬೇರೆ ಇವ್ರು ಇವ್ರು ಬಂದ್ರು ಅನ್ಕೊಳ್ಳಿ, ರಾಹು ಕೇತು ಭುಕ್ತಿ ಸ್ಟಾರ್ಟ್ ಆಯ್ತು ಅನ್ಕೊಳ್ಳಿ, ನೇಮು ಫೇಮು ಹೋಯ್ತು, ಎಂತ ಒಳ್ಳೆ ಹೆಸರು ಹೋಯ್ತಿಲ್ಲಿ. ಏನು ರೀಸನ್ ಏನು? ಇಲ್ಲಿದಾರಲ್ಲ, ಏನ್ ಮಾಡ್ಬೇಕು? ಅವ್ರಿಗೆ ಸ್ವಲ್ಪ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿ ಒಂದಿಷ್ಟು ಪೂಜೆ ಹೋಮ ಪುನಸ್ಕಾರ ಮಾಡ್ಕೊಳ್ಳಿ, ಶಾಂತ ಮಾಡಿ, ಅದಕ್ಕೆ ಸಂಬಂಧಿಸಿದ ಮಂತ್ರಗಳನ್ನ ಪಠನೆ ಮಾಡಿ, ದಾನ ಧರ್ಮಗಳನ್ನ ಮಾಡಿ. ಯಾರು ನಿರ್ಗತಿಕರು ಇರ್ತಾರಲ್ವಾ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ, ಇದೆ ಅಲ್ವಾ, ಕೊಡಿ, ಎಷ್ಟು ಆನಂದ ಸಿಗುತ್ತೆ ನೋಡಿ. ಇಷ್ಟೆಲ್ಲ ಇದ್ದವ್ರು ಬಿಟ್ಟು ಆಧ್ಯಾತ್ಮಿಕ ಕಡೆ ಹೋದ್ರು ಅಂದ್ರೆ ಎಂತ ದಾನ ರೀ ಅದು, ಎಂತ ಪುಣ್ಯದ ಕೆಲಸ. ಹ್ಮ್ ದಾನ ಧರ್ಮವನ್ನ ಮಾಡ್ಕೊಂಡು ಹೋದಾಗ ಮಾತ್ರ ಒಂದು ಚೈತನ್ಯ ಸ್ಟಾರ್ಟ್ ಆಗುತ್ತೆ. ಇವರ ಪ್ರೆಡಿಕ್ಷನ್ ನಲ್ಲಿ ಈ ಒಂದು I footage ಇರೋದ್ರಿಂದ ಇವರು ಆಧ್ಯಾತ್ಮಿಕ ಸಾಧನೆಗೆ ಅತ್ಯುನ್ನತವಾದ ಒಂದು ಪ್ಲೇಸ್ ನೋಡ್ಕೊಂಡು ಅಲ್ಲಿ ಸಾಧನೆಯನ್ನ ಮಾಡ್ತಾ ಆ ಒಂದು ಕಾಸ್ಮಿಕ್ ಎನರ್ಜಿ ರಿಸೀವ್ ಮಾಡೋದ್ರ ಜೊತೆಗೆ ಕೆಲವೊಂದು ಶಿಷ್ಯರ ವೃಂದವನ್ನು ಸೃಷ್ಟಿ ಮಾಡ್ಕೊಂಡು ಅದ್ಭುತವಾದ ಒಂದು ಕಾರ್ಯದಲ್ಲಿ ಇದ್ದಾರೆ. ಹೀಗಾಗಿ ಅವ್ರಿಗೆ ಇದನ್ನ ನೋಡಿ ಹೇಳಿದ್ಮೇಲೆ ಓ ಈ ತರ ಇದೆಯಾ ಅಂತಂದಾಗ ನನಗೂ ಸಂತೋಷ ಆಯ್ತು. ಓಕೆ, ಈ ತರ ಫುಟೇಜು ಈ ತರ ಸಿಕ್ಕಾಗ ನಾನು ಇನ್ನೊಬ್ರಿಗೆ ಹೇಳುವಾಗ ಓ ಈ ಪ್ಲಾನೆಟ್ಗಳು ಇಲ್ಲಿ ಕೂತ್ರೆ ಇದೇ ವರ್ಕ್ ಆಗುತ್ತೆ ಅಂತ ಅನ್ಲಿಕ್ಕೆ ನನಗೆ ಪರ್ಫೆಕ್ಟ್ ಇದು ಸಬ್ಜೆಕ್ಟ್ ಸಿಕ್ತು. ಹೀಗಾಗಿ ತಮ್ಮುಂದ ಈ ಒಂದು ನವರಾತ್ರಿ ಉತ್ಸವದಲ್ಲಿ ಈ ತರ ಶರಣರ ಬಗ್ಗೆ ಒಂದು ನೋಡಿದ್ದು ನನ್ನ ಭಾಗ್ಯ, ಕೇಳ್ತಾ ಇರೋದು ನಿಮ್ಮಗಳು ಕೂಡ ಭಾಗ್ಯ ಆಗಿರ್ಲಿ. ಆ ದೇವಿ ನಿಮ್ಗೆಲ್ಲರಿಗೂ ಒಳಿತು ಮಾಡ್ಲಿ, ನಿಮ್ಮ ಸರ್ವ ಯಶಸ್ಸು ಅಭಿವೃದ್ಧಿ ಸಿಗಲಿ. ಆ ತಾಯಿ ಸಂಪೂರ್ಣವಾಗಿ ನಿಮ್ಮನ್ನೆಲ್ಲವನ್ನ ನೋಡ್ಕೊಳ್ಳಿ, ಸಕಲ ಭಾಗ್ಯ ಎಲ್ಲ ಸೌಕರ್ಯಗಳನ್ನು ಕೊಡ್ಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊಳ್ತಾ ನನ್ನ ನಮಸ್ಕಾರಗಳನ್ನು ಮುಗಿಸ್ತಾ ಇದ್ದೀನಿ. Thank you, ನಮಸ್ತೆ.